ಪುಟ್ಟ ಎಲ್ಲೂ ಜಾಗ ಇಲ್ಲ ಬಾರು.
ಹ್ಞೂ ಬಂತು. ಎಷ್ಟು ಅವ್ನು ನೋಡಿ ಎಷ್ಟು ದೊಡ್ಡ
ಅಲ್ಲಲ್ಲಲ್ಲಲ್ಲಲ್ಲ. ಹ್ಮ್. ಹಾಂ ಹಾಂ.
ಡಬ್ಬ ಬಂದ್ ಮಾಡ್ಬಿಟ್ಟ.
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ ಹ್ಞೂ ಹತ್ರ ಬರಪ್ಪ, ಎಲ್ಲ ಕೂತ್ಕೋ. ಹಾಂ, ಜೈ ಶ್ರೀರಾಮ್. ಹಾಂ, ಒಳ್ಳೆ ಹೂವೆಲ್ಲ ಬೆಳೆದಿದ್ದೀರಿ.
ಹೌದು.
ಹಾಂ, ಚೆನ್ನಾಗಿದೆ.
ಹ್ಞೂ
ಯಾವ ಹಾವು ರವಿ ಅವರೇ?
ಸರ್.
ಯಾವ ಹಾವು?
ಅದು ನಾಗರಾವ್ ಸರ್.
ನಾಗರವೇನಾ?
ಹಾಂ, ನಾಗರಾವೆ.
ಯಾವುದು ಚಿಕ್ಕದ ದೊಡ್ಡದ?
ಚಿಕ್ಕದು ಸರ್.
ಚಿಕ್ಕದು.
ಹಾಂ, ಚಿಕ್ಕದು.
ಕನ್ಫರ್ಮ್ ಆಗಿ ನೀವೇ ನೋಡಿರೋದಾ ಅಥವಾ ಬೇರೆಯವ್ರು ನೋಡಿರೋದು?
ನಾವೇ ನೋಡಿದ್ದು, ನಮ್ಮ ಫ್ರೆಂಡ್ ನೋಡಿದ್ರು.
ಹಾಂ,
ನೋಡ್ಬಿಟ್ಟು ಅದು ಕನ್ಫರ್ಮ್ ನಾಗರಾವ್ ಐತೆ ಅಂದ್ಬಿಟ್ಟು ನೀವು ಫೋನ್ ಮಾಡಿದ್ದು ಸರ್.
ನೀವು ನೋಡಿರೋ ಅಂದ್ಮೇಲೆ ಪಕ್ಕ ಇರುತ್ತೆ.
ಹಾಂ, ಪಕ್ಕ ಸರ್. ಹಾಂ ಸರ್, ಓಕೆ.
ಕಾಫಿ ಆಯ್ತಾ ನಿಮ್ದು?
ಹಾಂ, ಆಯಿತು ಸರ್.
ಏನು ವರಮಹಾಲಕ್ಷ್ಮಿ ಹಬ್ಬ ಜೋರಾ?
ಏನು ಮಾಮೂಲಿ ಸಿಂಪಲ್ ಸರ್, ಏನು ಜೋರು ಮಾಮೂಲಿ.
ಊರಲ್ಲೆಲ್ಲ ಚೆನ್ನಾಗಿ ಮಾಡ್ತಾರಲ್ವಾ?
ಹೌದು ಸರ್.
ಅದರಲ್ಲೂ ಚಿಕ್ಕಮಂಗ್ಳೂರ್ ಕಡೆ ನಮ್ಮ ಮಿಸಸ್ ಅವ್ರ ಊರೈತಲ್ಲ, ಕಳಸಾಪುರ ಅಂತ, ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾಂ. ಹಾಂ. ಹಾಂ.
ವ್ರತ ಎಲ್ಲ ಮಾಡಿ ಒಂಬಟಾಗಿ ಮಾಡ್ತಾರೆ.
ಹಾಂ. ಹಾಂ ಹಾಂ ಸರ್.
ಇಲ್ಲಿದೆ ಲೆಫ್ಟಾ?
ಹಾಂ, ಲೆಫ್ಟು ಸರ್.
ಜೈ ಶ್ರೀರಾಮ್. ಹೋ ಹೋ, ಜಾಗ ಇಲ್ಲದೆ ಇದ್ರು ಆ ಜಾಗದೊಳಗೆ ಹೋಗಿ ಕೂತ್ಕೊಂಡೈತೆ.
ಹಾಂ ಹಾಂ, ಅದು ನಾವೆಲ್ಲ ಹಿಂಗೆ ಬಂದ್ಬಿಟ್ವಲ್ಲ ಸಡನ್ಲಿ, ಹಂಗಾಗದು ಅಲ್ಲಿಗೆ ನುಗ್ಕೊಬಿಡ್ತು ಸಡನ್ಲಿ.
ಹ್ಮ್ ಹ್ಮ್
ಅದಕ್ಕೆ ನಾವು ಇನ್ನು ಇವನು ನೈಟು ತಿರುಗಾಡ್ತಾನೆ, ಸುಮ್ಮನೆ ಹೆಂಗೆ ಬಿಟ್ಬಿಡೋದು.
ಹ್ಮ್
ಆಮೇಲೆ ನೋಡ್ದ ಕಣ್ಣಾರ ಅದು ನಾಗರಾವಲ್ವಾ.
ಭಯ ಇದ್ದೇ ಐತೆ.
ಹ್ಞೂ.
ನಮ್ಮೂರು ಯಾವುದು ಭಯ ಇಲ್ಲ. ಈ ಥರ ನಾಗರ ಅಂದರೆ ನಮಗೆ ಭಯ.
ನಿಮ್ಮ ಊರು ಯಾವಂದ್ರೆ ಭಯ ಇಲ್ವಾ?
ಹಾಂ ಹಾಂ, ಊರಲ್ಲಿ ಬೇರೆ ಇದೆ, ಈ ಥರ ನಾಗರ ಇಲ್ಲ.
ಈ ಥರದಿಲ್ಲ, ಅದು ಬೇರೆ ಥರ ನಾಗರವ ನಿಮ್ಮೂರಲ್ಲಿ?
ಹ್ಞೂ, ಈ ಥರ ಇಲ್ಲ, ನಾಗರ ಇಲ್ಲ ಅಲ್ಲಿ ನಮ್ಮೂರ ಕಡೆ.
ನಿಮ್ಮ ಊರಲ್ಲಿ ನಾಗರವೇ ಇಲ್ಲ.
ಹಾಂ, ಬೇರೆ ಹಾವು ಇದೆ. ಇದು ಬ್ಲ್ಯಾಕ್ ಕಲರ್ದು, ಕಪ್ಪು ಕಲರ್ದು.
ಯಾವ ಊರು ನಿಮ್ಮದು?
ಮತ್ತು ಅಸ್ಸಾಂ.
ಓ, ಹಾಸನಲ್ಲಿ.
ಹ್ಞೂ
ಅಸ್ಸಾಂ ಅಸ್ಸಾಂ.
ಅಸ್ಸಾಮಾ?
ಹ್ಞೂ
ಹ್ಞೂ, ಅಸ್ಸಾಂ.
ಅಸ್ಸಾಮಲ್ಲೂ ಕ್ರೋ ಕೋಬ್ರಾ ಇದೆ, ಬಟ್ ಅಲ್ಲಿ ವಾತಾವರಣ ತಕ್ಕನಂಗೆ ಈ ಥರ ಕಲರ್ ಅಲ್ಲ, ಅದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್.
ಹ್ಞೂ ಬ್ಲ್ಯಾಕ್. ಹಾಂ. ಹ್ಞೂ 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 ಹ್ಞೂ
ಅದು ಸೇಮೇ, ಎಲ್ಲ ಒಂದೇ ಜಾತಿನೇ. ಆ ನೇಚರ್ ತಕ್ಕನಂಗೆ ಆ ಬಣ್ಣ ಇರ್ತವೆ. ಏ ಬಾರೋ ಬಂಗಾರಿ, ಅಲ್ಲೆಲ್ಲೋ ಜಾಗ ಇಲ್ಲ, ಬೇಡ ಬೇಡ.
ಇನ್ನೊಂದು ಹಾಕ್ಲಾ? ಏನಾರ
ಪಪ್ಪ ಪುಟ್ಟ ಎಲ್ಲೂ ಜಾಗ ಇಲ್ಲ ಬಾರು.
ಹ್ಞೂ ಬಂತು. ಎಷ್ಟು ಅವ್ನು ನೋಡಿ ಎಷ್ಟು ದೊಡ್ಡ
ಅಲ್ಲಲ್ಲಲ್ಲಲ್ಲಲ್ಲ. ಹ್ಮ್. ಹಾಂ ಹಾಂ.
ಡಬ್ಬ ಬಂದ್ ಮಾಡ್ಬಿಟ್ಟ.
ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ ಹ್ಞೂ ಹತ್ರ ಬರಪ್ಪ, ಕೆಳ ಕೂತ್ಕೋ. ಹಾಂ, ಜೈ ಶ್ರೀರಾಮ್. ಹಾಂ,
ಸರ್, ಇದ್ರಲ್ಲಿ ವಿಷ ಸ್ಟ್ರಾಂಗ್ ಇರುತ್ತೆ.
ಹುಟ್ಟುತ್ತಾನೆ ವಿಷಯಗಳಿರುತ್ತೆ. ಜೈ ಶ್ರೀರಾಮ್. ನಾಗರಾವ್ ಮರಿಲಿ ನಿಂತ್ಕೋ. ಹುಟ್ಟುತ್ತಾನೆ ವಿಷ ಇರುತ್ತೆ. ನಾಳೆ ವರಮಹಾಲಕ್ಷ್ಮಿ ಹಬ್ಬ,
ಹ್ಞೂ
ಹಬ್ಬ ಮಾಡಿ.
ಅದಕ್ಕೆ ನೀವು ಹೆಂಗಾರ ಮಾಡಿ ಇಡ್ಸೇ ಬಿಡೋಣ ಅಂತ ಹಂಗೆ ಕರೆದ್ರು ನನ್ನ.
ಒಳ್ಳೇದಾರಿ ಬಿಡಿ ಸರ್. ಅದೇನು
ಆ ಕ್ಯಾಪ್ ಕೊಡಿ, ಕ್ಯಾಪ್ ಇತ್ಕೊಳ್ಳಿ ಹೆಂಗೆ ಒಂಚೂರು ನನ್ನ ಕೈಗೆ ಇಮಿಡಿಯೇಟ್ ಕೊಡಿ.
ಡಬ್ಬ ಚಿಕ್ಕದು.
ಈ ಕೈಗೆ ಸರ್.
ನೋಡಿ.
ಬನ್ನಿ ಹತ್ರ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹ್ಞೂ ಬರೋಣ, ಕೊಡು.
ಹಾಂ, ಓಕೆ.